ಸರ್, ಮೊದಲನೇದಾಗಿ ನಮ್ಮ ಚಾನಲ್ ವತಿಯಿಂದ ತಮಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್. ಸೊ ಈ ಶುಭ ಸಂದರ್ಭದಲ್ಲಿ ಹೇಳ್ತೀರಾ ಸರ್?
ಸಮಸ್ತ ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ನಮ್ಮ ಕರ್ನಾಟಕ ಜನತೆಯನ್ನು ಕಾಪಾಡಲಿ ಆ ದೇವರು. ಮುಂದೆ ಇದು ನಮ್ಮ ಪ್ರಪ್ರಥಮ ವರ್ಷದ ಮೊದಲನೇ ಹಬ್ಬ ಆಗಿದೆ. ಎಲ್ರಿಗೂ ಸಿಹಿ ಹಂಚುವ ಮುಖಾಂತರ ಸಂಭ್ರಮಾಚರಣೆ ಮಾಡೋಣ ಅಂತೇಳ್ಬಿಟ್ಟು ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸರ್, ಸಂಕ್ರಾಂತಿಯಲ್ಲಿ ಕಿಚ್ಚಾಯಿಸೋದು ಅನ್ನೋದು ವಿಶೇಷತೆ. ಸೊ ನೀವು ಚಿಕ್ಕ ವಯಸ್ಸಲ್ಲಿರುವಾಗ ಮತ್ತು ಈಗ ಏನು ವಿಶೇಷತೆ ಕಾಣಿಸ್ತಾ ಇದೆ ಹೇಗೆ?
ಸರ್, ಈಗ ಹಳ್ಳಿ ಕಡೆ ಆಗ ನಾವೆಲ್ಲ ದನಗಳನ್ನ ಮತ್ತು ಎಲ್ಲ ಅದಕ್ಕೆಲ್ಲ ಪೂಜೆ ಮಾಡಿ ಮತ್ತು ಅದಕ್ಕೆಲ್ಲ ಬಣ್ಣ ಎಲ್ಲ ಹಚ್ಚಿ ಕಿಚ್ಚಾಯಿಸುವಂಥ ಕೆಲಸಗಳು ಮೊದಲು ಮಾಡ್ತಾಯಿದ್ವಿ.
ಕರೆಕ್ಟ್, ನಿಜ. ಅಲಂಕಾರ.
ಈಗೆಲ್ಲ ಹಳ್ಳಿಗಳ ಕಡೆ ಅದು ಬರ್ತಾ ಬರ್ತಾ ಕಡಿಮೆ ಆಗ್ಬಿಟ್ಟಿದೆ. ಸಿಟಿಯಲ್ಲಿ ಅಲ್ಲೋ ಇಲ್ಲೋ ಒಂದೊಂದು ಕಡೆ ಸಂಕ್ರಾಂತಿ ಹಬ್ಬ ಮಾಡಿ ಆಚರಣೆಯನ್ನು ಮಾಡ್ತಾಯಿದ್ದಾರೆ. ಏನು ಈಗೆಲ್ಲ ಸಿಟಿ ಹತ್ರ ಆಗಿರೋದ್ರಿಂದ ಎಲ್ಲ ನಮ್ಮ ರೈತಾಪಿ ಬಾಂಧವರು ಈ ಎತ್ತುಗಳು ಮತ್ತು ಎಮ್ಮೆಗಳೆಲ್ಲ ಕಡಿಮೆ ಆಗೋಗ್ತಾಯಿದೆ. ಎಲ್ಲ ಟ್ಯಾಕ್ಟ್ರಿ ಅದು ಇದು ಬಂದು ಎಲ್ಲ ಕಡಿಮೆ ಆಗ್ತೈತೆ. ಈ ವ್ಯವಸಾಯನೇ ಕಡಿಮೆ ಆಗ್ತೈತೆ. ಮುಂದೆ ಬರೋ ದಿನಗಳಲ್ಲಿ ಏನಾಗುತ್ತೆ ಅನ್ನೋ ಅಂತೇಳಿ ನಮಗೆ ಭಯ ಆಗ್ತಾಯಿದೆ. ವ್ಯವಸಾಯನ ಹೆಚ್ಚು ಜನ ವ್ಯವಸಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಕರ್ನಾಟಕದ ಎಲ್ಲ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.